ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಗೌರಿ ರೂಮಿಗೆ ಶಂಕರ ಏನಾದರೂ ಮಾಡಿ ಬಳೆನ ಬಿಚ್ಕೋಬೇಕು ಅಂತ ಬಂದು ತುಂಬ ಟ್ರೈ ಮಾಡ್ತಾ ಇರ್ತಾನೆ. ಈ ಕಡೆ ಎಣ್ಣೆನ ತಂದು ಗೌರಿ ಕೈಗೆ ಹಚ್ಚಿ ಬಳೆನ ಬಿಚ್ಕೊಳಕ್ಕೆ ಹೋಗ್ತಿರ್ಬೇಕಾದ್ರೆ ಇವಳು ಬೇಕು ಬೇಕು ಅಂತ ಶಂಕರನ ಹೇಳ್ಕೊಂಡು ಮೈ ಮೇಲೆ ಮಲಗಿಸ್ಕೋತಾಳೆ. ಈ ಕಡೆ ಶಂಕರ ವಿಧಿ ಇಲ್ದೆಲ್ಲ ಮಲ್ಕೊಂಡಾಗ ಈ ಕಡೆ ತುಂಬ ಅಂದರೆ ತುಂಬ ಇಷ್ಟಪಟ್ಟು ಗೌರಿ ಮುಖ ನಾನು ನೋಡ್ತಾ ಇರ್ತಾನೆ. ಆದರೆ ಗೌರಿ ಮಾತ್ರ ಅವಳೊಳಗೆ ತುಂಬ ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಬಳೆ ಬರ್ತಿಲ್ವಲ್ಲ ಅಂತ ಎದ್ದು ಮತ್ತೆ ಇನ್ನೂ ಸ್ವಲ್ಪ ಎಣ್ಣೆ ಹಾಕೊಂಡು ತುಂಬ ತುಂಬ ಟ್ರೈ ಮಾಡ್ತಿರ್ಬೇಕಾದ್ರೆ ಮತ್ತೆ ಅವನು ಬೀಳೋ ರೀತಿ ಮಾಡ್ತಾ ಇರ್ತಾಳೆ. ಮತ್ತೆ ಇನ್ನೂ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿ ಬ್ಯಾಂಗಲ್ಸ್ ತೆಗಿಯಕ್ಕೆ ಅಂತ ಟ್ರೈ ಮಾಡ್ತಿರ್ಬೇಕಾದ್ರೆ ಬಂದರು ಬಂದರು ಬಾವ ಬಂದರು ಅಂತ ಈ ಕಡೆ ಗಂಗಾ ಬಾವ ಎಣ್ಣೆ ಕುಡ್ಕೊಂಡು ಸಾಂಗ್ ಹಿಡ್ಕೊಂಡು ಬರ್ತಾ ಇರಬೇಕಾದ್ರೆ ಅದೇ ರೂಮಿಗೆ ಬಂದುಬಿಡ್ತಾರೆ. ಇನ್ನೇನು ಒಳಗಡೆ ಬರ್ತಾರೆ ಅಂತ ಈ ಕಡೆ ಶಂಕರ ಸಡನ್ನಾಗಿ ಹೋಗಿ ಗೌರಿ ಬೆಡ್ಶೀಟ್ ಒಳಗೆ ಒದಿಸ್ಕೊಂಡು ಹಾಗೆ ಇಬ್ಬರು ಮಲಗಿರೋ ರೀತಿ ಮಲ್ಕೊಬಿಡ್ತಾನೆ. ಆಗ ಭಾವ ಹೇಳ್ತಾ ಇರ್ತಾನೆ, ಇದೇನಿದು ಯಾರೋ ಮಲಗಿರಂಗಿದ್ದಾರೆ, ಡೋರ್ ಓಪನ್ ಬೇರೆ ಮಲ್ಕೊಂಡಿದ್ದಾರಲ್ಲ, ನನ್ನ ಕೆಲಸ ನಾನು ಮುಗಿಸ್ಕೋಬೇಕು ಅಂತ ಹೋಗ್ತಾ ಇರಬೇಕಾದ್ರೆ ಬೇಕು ಬೇಕು ಅಂತ ಇಲ್ಲಿ ಗೌರಿ ಬೆಡ್ಶೀಟ್ನ ಎಳೆದ್ಬಿಡ್ತಾಳೆ. ಆ ಅಷ್ಟೊತ್ತಿಗೆ ನೋಡಿ ಶಾಕಾಗಿ ಅವನು ನಿಂತ್ಕೊಬಿಡ್ತಾನೆ. ಕಣ್ಣು ಮುಚ್ಕೊಂಡು ಈ ಕಡೆ ಶಂಕರ ಮಲಗಿರ್ಬೇಕಾದ್ರೆ ನೀನು ಕಣ್ಣು ಮುಚ್ಕೋಬೋದು, ಆದರೆ ನನ್ನ ಕಣ್ಣಿಗೆ ಎಲ್ಲ ಚೆನ್ನಾಗಿ ಕಾಣ್ತಿದೆ, ನೀವಿಬ್ಬರು ಇಲ್ಲಿ ಮಲಗಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು, ನನ್ನ ಕಣ್ಣಿಗೆ ಮೋಸ ಮಾಡ್ತೀರಾ, ಭಾವ ಭಾವ ಅಂತ ನೋಡಿದರೆ ಇವಳು ಅಂತೇಳೆ ಮೋಸ ಮಾಡ್ತೀರಾ, ಇರಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಲಬ ಲಬ ಅಂತ ಬಾಯ್ ಬಿಟ್ಕೊಂಡು ಬನ್ನಿ ಬನ್ನಿ ಎಲ್ಲರೂ ಬನ್ನಿ ಬನ್ನಿ ಅಂತ ಅನ್ಬೇಕಾದ್ರೆ ಶಂಕರ ಮಕಡೆ ದಬ್ಬಕೊಂಡು ಮಲ್ಕೊಬಿಡ್ತಾನೆ. ಇನ್ನೊಂದು ಕಡೆ ಟೆನ್ಷನಿಂದ ಸುನಂದ, ಗಂಗಾ ಹಾಗೆ ಭೈರಾದೇವಿ ಎಲ್ಲರೂ ಸಹ ಓಡ್ ಬಂದು ಏನಾಯಿತು ಅಂದಾಗ ನೋಡಿ ನೋಡಿ ಅಂತ ಅಂದಾಗ ಗೌರಿ ಮತ್ತು ಶಂಕರ ಇಬ್ಬರು ಒಟ್ಟಿಗೆ ಮಲಗಿರೋದನ್ನು ನೋಡಿ ಅವರೆಲ್ಲ ಶಾಕ್ ಆಗಿ ನಿಂತ್ಕೊಬಿಡ್ತಾರೆ. ಹಾಗೆ ಇನ್ನೊಂದು ಕಡೆ ರುದ್ರ ಹೇಳ್ತಾ ಇರ್ತಾನೆ, ಅಲ್ಲ ಆ ಶಂಕರ ನಮಗೆ ಶತ್ರು, ಅಂಥದ್ರಲ್ಲಿ ನಾವ್ಯಾಕವ ಮದುವೆಗೆ ಹೋಗ್ಬೇಕು ಅಂತ ಹೇಳ್ತಾ ಇರ್ಬೇಕಾದ್ರೆ ಈ ಕಡೆ ರುದ್ರಂಗೆ ಶಿವರುದ್ರಪ್ಪ ಕಣ್ಸನ್ನೆ ಮಾಡ್ತಾ ಇರ್ತಾನೆ. ಪಾರ್ವತಿ ಸ್ವಲ್ಪ ನೀರು ಕಾಲಾಗಿದೆ ಹೋಗಿ ತಗೊಬತ್ತೀಯ ಅಂತ ಅನ್ಬೇಕಾದ್ರೆ ಅಯ್ಯ ನೋಡ್ಕೊಳ್ಳೇ ಇಲ್ಲ ತರ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಶಿವರುದ್ರಪ್ಪ ತಲೆ ಮೇಲೆ ಕೊಡ್ದು, ಲೇ ನಿನಗೇನು ಅರ್ಥ ಆಗ್ತಿಲ್ವೇನ್ಲ, ನಾನು ಹೇಳ್ತಾ ಇರೋದು ಏನು ಗೊತ್ತಾ, ಮದುವೆ ಮನೇಲಿ ಗೌರಿನೂ ಇದ್ದಾಳಂತೆ, ಹಾಗೆ ನೈಸಾಗಿ ಹೋಗಿ ಐಸಿಟ್ಬಿಟ್ಟು ಸೈನ್ ಮಾಡಿಸ್ಕೊಬರೋಣ, ಅದಕ್ಕೆ ಹೋಗ್ತಾ ಇರೋದು ಅಂತ ಅಂದಾಗ ನೀನು ಹೇಳ್ತಿರೋದು ಕರೆಕ್ಟ್ ಇದೆ ಅಪ್ಪಯ್ಯ, ಆದರೆ ಅವಳು ನಮ್ಮ ಮುಖಕ್ಕೆ ನೋಡ್ಬಿಟ್ಟು ತುಬಕ್ಕಂತ ಮುಖಕ್ಕೆ ಹೋಗಿದ್ರೆ ಏನು ಮಾಡೋದು ಅಂತ ಅಂದಾಗ ಅದಕ್ಕೆ ನಿಮ್ಮ ಅವ್ವಿಲ್ವಾ, ಆ ರೀತಿ ಪ್ಲ್ಯಾನ್ ಮಾಡಿ ಏನಾದರೂ ಮಾಡಿ ನಾವು ಸೈನ್ ಹಾಕಿಸ್ಕೋಬೇಕು ಅಂದಾಗ ಹೌದೌದು ಕರೆಕ್ಟ್ ಅಪ್ಪಯ್ಯ, ನೀನು ಹೇಳ್ದಂಗೆ ಮಾಡೋಣ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಪಾರ್ವತಿ ನೀರು ತಗೊಂಡು ಬಂದಾಗ ಅವರಿಬ್ಬರು ಮಾತಾಡೋದನ್ನ ನಿಲ್ಲಿಸ್ಬಿಟ್ಟು ಸುಮ್ಮನಾಗ್ತಾ ಇರ್ತಾರೆ. ಅಲ್ಲ ಪಾರ್ವತಿ, ಶಂಕರ ಮದುವೆ ಬಗ್ಗೆ ಮಾತಾಡ್ತಿದ್ರೆ ಏನು ಹೇಳ್ತಾ ಇಲ್ವಲ್ಲ, ನೀನೇ ಬೇಜಾರು ಮಾಡ್ಕೋಬೇಡ, ನೀನು ಎತ್ತು ತಾಯಿ ಅಲ್ಲ ಅಂದ್ರೂ ಸಾಕಿದ ತಾಯಿ, ನೀನು ಎಷ್ಟು ಚೆನ್ನಾಗಿ ಸಾಕಿದ್ದೀಯ ಅಂತ ನನಗೆ ಚೆನ್ನಾಗಿ ಗೊತ್ತು, ಪರವಾಗಿಲ್ಲ ನಾನು ಪರ್ಮಿಷನ್ ಕೊಡ್ತೀನಿ, ಅದು ಡಬಲ್ ಧಮಾಕ, ಎರಡನೇ ಮದುವೆ ಬೇರೆ ಆಗ್ತಾ ಇದ್ದೇನೆ, ನೀನು ಹೋಗ್ಬಿಟ್ಟು ಬಾ ಅಂತ ಈ ಕಡೆ ಪಾರ್ವತಿಗೆ ರುದ್ರ ಹೇಳ್ತಾ ಇರಬೇಕಾದ್ರೆ ಶಿವರುದ್ರಪ್ಪನು ಹ್ಞೂ ಹೋಗ್ಬಾ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮತ್ತೆ ರುದ್ರ ಹೇಳ್ತಾ ಇರ್ತಾನೆ, ಯಾಕವ್ವ ಖುಷಿಯಾಗಿರ್ಬೇಕು ತಾನೆ, ಹೈಕಮಾಂಡೇ ಪರ್ಮಿಷನ್ ಕೊಟ್ಮೇಲೆ ನೀನು ಯಾಕೆ ಹಿಂಗೆ ಕೂತಿದ್ದೀಯ ಅನ್ಬೇಕಾದ್ರೆ ನನಗಿಷ್ಟ ಇಲ್ಲ, ನಾನು ಆ ಮದುವೆಗೆ ಹೋಗೋಕ್ಕಿಲ್ಲ ಅಂತ ಪಾರ್ವತಿ ಹೇಳ್ತಾ ಇರ್ತಾಳೆ. ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಇದೇ ಕಮ್ಮಿ ನೀನು ಹೋಗೋಕ್ಕಲ್ವ ಅಂತ ಅನ್ಬೇಕಾದ್ರೆ ಅಲ್ಲಿ ಅನ್ಯಾಯ ಆಗೋದನ್ನ ನನ್ನ ಕೈಲಿ ನೋಡೋಕೊಂಡು ಸುಮ್ಮನಿರೋಕ್ಕಾಗಲ್ಲ, ಅದಕ್ಕೆ ಈ ಉಸಾಬರಿನೇ ಬೇಡ, ಯಾಕೆ ಬೇಕು ನಾನೊಂದು ಹೋಗೋದು, ಅಲ್ಲಿ ಇನ್ನೊಂದು ಏನಾರ ಆಗೋದು, ಅದ್ರ ಬದಲು ಸುಮ್ಮನೆ ಇರೋದು ವಾಸಿ ಅಲ್ವಾ, ಅದಕ್ಕೆ ನಾನು ಹೋಗೋದು ಬೇಡ ಅಂತ ಸುಮ್ಮನಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಆಗ ರುದ್ರ ಹೇಳ್ತಾ ಇರ್ತಾನೆ, ಇದೇನಪ್ಪಯ್ಯ ಅವ್ವ ಹಿಂಗಂದ್ರೆ ಏನು ಮಾಡೋದು ಅಂತ ಅನ್ಬೇಕಾದ್ರೆ ನೀನು ತಲೆ ಕೆಡಿಸ್ಕೋಬೇಡ, ಅವಳಿಗೆ ಏನು ಪ್ಲ್ಯಾನ್ ಮಾಡಿ ಕಳಿಸ್ಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಶಾಕ್ ಆಗಿ ಗೌರಿ ಎದ್ಬಿಟ್ಟು, ಇದೇನಿದು ಎಲ್ಲರೂ ನನ್ನ ರೂಮಿಗೆ ಬಂದಿದ್ದೀರಾ, ಏನಾಯಿತು ಅಂತ ಅಂದ್ಬಿಟ್ಟು ಹಿಂತಿರುಗಿ ನೋಡಬೇಕಾದ್ರೆ ಶಂಕರ ಮಲಗಿರ್ತಾನೆ. ಶಂಕರನ ನೋಡಿ, ಇದೇನಿದು ಶಂಕರ ಅವರೇ ನನ್ನ ರೂಮಿಗೆ ಬಂದಿದ್ದೀರಲ್ಲ, ನಾನು ಅಲ್ಲ ಮದುವೆ ಆಗೋ ಹುಡುಗಿ ಗಂಗಾ ಅಂತ ನಾಟಕ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಗಂಗನಿಗೂ ತುಂಬ ಬೇಜಾರಾಗ್ತಾ ಇರುತ್ತೆ. ಭೈರದೇವಿ ಕೇಳ್ತಾ ಇರ್ತಾಳೆ, ಏನಾಯಿತು ಮಗ, ನೀನು ಯಾಕೆ ಇಲ್ಲಿ ಬಂದು ಮಲಗಿದ್ಯಾ ಅಂತ ಅನ್ಬೇಕಾದ್ರೆ ಈ ಕಡೆ ಶಂಕರನಿಗೆ ತುಂಬ ಶೇಮ್ ಶೇಮ್ ಆಗ್ತಾ ಇರುತ್ತೆ. ಆಗ ಶಂಕರ ಹೇಳ್ತಾನೆ, ಅವ್ವ ನಾನು ಬೇಕು ಅಂತ ಮಲಗಲಿಲ್ಲ, ಆಗಲೇ ಬಳೆ ತೆಗಿಬೇಕಾದ್ರೆ ತುಂಬ ನೋವು ಅಂತ ಇವ್ರು ಹೇಳ್ತಿದ್ರಲ್ವಾ, ಸ್ವಲ್ಪ ಎಣ್ಣೆ ಹಾಕಿ ತೆಗಿಯೋಣ ಅಂತ ಬಂದೆ ಅಂತ ಅನ್ಬೇಕಾದ್ರೆ ಈ ಕಡೆ ಭಾವ ಹೇಳ್ತಾ ಇರ್ತಾನೆ, ಇಲ್ಲ ಇಲ್ಲ ನಾ ಈ ಮಾತು ನಾನು ನಂಬಲ್ಲ, ಇವರು ಬಳೆ ತೆಗಿಬೇಕು ಅಂತಂದರೆ ಅವ್ರನ್ನ ಕೂರಿಸ್ಕೊಂಡು ತೆಗಿಬೇಕಿತ್ತು ತಾನೇ, ಇಬ್ಬರು ಯಾಕೆ ಒಳಗಡೆ ಬೆಡ್ಶೀಟ್ ಹಾಕೊಂಡು ಮಲಗಿದ್ರು ಅಂತ ಅಂದಾಗ ಗಂಗನಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಮತ್ತೆ ಗಂಗಾ ಹೇಳ್ತಾ ಇರ್ತಾಳೆ, ಇಲ್ಲ ಬಾವ ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ, ಶಂಕರರ್ ಯಾವತ್ತೂ ಸಹ ಸುಳ್ಳು ಹೇಳಲ್ಲ, ಮೇ ಬಿ ಗೌರಿ ಬಳೆ ಬಿಚ್ಚಕ್ಕಿಂತ ಬಂದಿದ್ದಾರೆ, ಬೇಕಾದರೆ ಕೈಲಿ ಕೊಬ್ಬರಿ ಎಣ್ಣೆ ಇದೆ ನೋಡಿ ಆಯಿತಾ, ಮಲಗಿರೋದ್ರಿಂದ ಡಿಸ್ಟರ್ಬ್ ಮಾಡಬಾರ್ದು ಅಂತ ಆ ರೀತಿ ಬಳೆ ಬಿಚ್ಚುತ್ತಾ ಇದ್ರು ಅಷ್ಟೇ ಅಂತ ಅನ್ಬೇಕಾದ್ರೆ ಕರೆಕ್ಟ್ ಗಂಗಾ ನೀನು ಹೇಳೋದು ಅಂತ ಶಂಕರ ಹೇಳ್ತಾ ಇರ್ತಾನೆ. ಈ ಕಡೆ ಗೌರಿ ಬೇಕು ಬೇಕು ಅಂತ ಹೇಳ್ತಾ ಇರ್ತಾಳೆ, ಅಲ್ಲ ನೀವು ಅದಕ್ಕೆ ಈ ರೀತಿ ಮಾಡೋದಾ, ನಾನೇನು ಬಳೆ ಹೊತ್ಕೊಂಡು ಎಲ್ಲಾದರೂ ಓಡೋಗ್ತಿದ್ನಾ, ಬೇಕು ಅಂದರೆ ಹೇಳಿ ಬ್ಲಾಂಕ್ ಚೆಕ್ ಬರ್ಕೊಡ್ತೀನಿ, ಎಷ್ಟು ಬೇಕಷ್ಟು ಅಮೌಂಟ ಬರ್ಕೊಳ್ಳಿರಂತೆ, ನಾನು ಬಿಚ್ಕೊಡ್ತೀನಿ, ಈ ರೀತಿ ಎಲ್ಲ ಬಂದು ನನ್ನ ರೂಮಲ್ಲಿ ಮಲ್ಕೋಬೇಡಿ ಆಯಿತಾ, ನೋಡೋರು ನಮ್ಮನ್ನು ತಪ್ಪಾಗಿ ತಿಳ್ಕೊತಾರೆ ಅಂತ ನಾಟಕ ಮಾಡ್ತಾ ಇರ್ತಾಳೆ. ಹಾಗೆ ಭೈರದೇವಿ ಹೇಳ್ತಾ ಇರ್ತಾಳೆ, ಏನು ಮಾಡ್ತಿದ್ಯಾ ಗೌರಿ, ನೀನು ಏನು ಅಂತ ಮಾತಾಡ್ತಾ ಇದ್ದೀಯಾ, ನಮಗೇನು ದುಡ್ಡಿಗೆ ಬರ ಇಲ್ಲ, ಅದು ನಿನಗೆ ಚೆನ್ನಾಗಿ ಗೊತ್ತು, ಆ ಬಳೆ ಬಿಡ್ಸೋಕ್ಕಾಗ್ತಾ ಇಲ್ಲ ಅಂತಂದರೆ ಪರವಾಗಿಲ್ಲ, ಅದನ್ನು ನೀನೇ ಇಟ್ಕೋ, ನನ್ನ ಸೊಸೆಗೆ ನಾನು ಬೇರೆದು ಮಾಡ್ಸಾಕ್ತೀನಿ ಅಂತ ಅನ್ಬೇಕಾದ್ರೆ ಗಂಗಾ ಇದೇನತ್ತೆವ ಈ ರೀತಿ ಹೇಳ್ತಾ ಇದ್ದೀರಾ, ಆ ಬಳೆನ ನಾನು ಹಾಕೋಬೇಕಲ್ವಾ ಅಂದಾಗ ನಾನೇ ಹೇಳ್ತಾ ಇದ್ದೀನಲ್ಲ ಬಿಟ್ಟಾಕು, ಈಗ ಅವಳೇ ಇಟ್ಕೊಳ್ಳಿ ಆಯಿತಾ, ನಿನ್ಗೆ ನಾನು ಹೊಸ ಬಳೆ ತಂದ್ಕೊಡ್ತೀನಿ, ಭೈರವ ಅನ್ನ ಬಳೆ ಬಿಚ್ಚಕ್ಕೆ ನೀವು ಹೋಗಬೇಡ ಬಾ ಹೋಗಿ ಎಲ್ಲ ಮಲ್ಕೊಳ್ಳಿ ಅಂತ ಕಳಿಸ್ತಿರ್ಬೇಕಾದ್ರೆ ಗಂಗನೂ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅವ್ರ ಭಾವ ಹೇಳ್ತಾ ಇರ್ತಾನೆ, ನಂಬೇಡ ಏನೋ ಇವಳು ಮಾಡ್ತಾ ಇದ್ದಾಳೆ ಆಯಿತಾ, ನಂಬೇಡ ಅನ್ಬೇಕಾದ್ರೆ ಭಾವ ಸುಮ್ಮ ಬನ್ನಿ ಏನೂ ಇಲ್ಲ ಅತ್ತೆನೇ ಹೇಳಿದ್ರಲ್ವಾ ಅಂತ ಅಂದ್ಬಿಟ್ಟು ಎಲ್ಲರೂ ಮಲ್ಗಕ್ಕೆ ಹೋಗ್ತಿರ್ಬೇಕಾದ್ರೆ ಗೌರಿಗೆ ಮಾತ್ರ ತುಂಬ ಖುಷಿ ಆಗ್ತಿರುತ್ತೆ. ಏನು ಶಂಕರ್ರೇ ನನ್ನ ಬಳೆನೇ ಬಿಚ್ಚಕ್ಕೆ ಬರ್ತಾ ಇದ್ದೀರಾ, ಬನ್ನಿ ಬನ್ನಿ ಅದು ಯಾವ ರೀತಿ ಬಿಚ್ಚುತ್ತೀರಾ ಅಂತ ನಾನು ನೋಡ್ತೀನಿ ಆಯಿತಾ, ಈ ಮನೆ ಸೊಸೆಯಾಗಿ ಈ ಬಳೆ ಯಾರಿಗೆ ಸೇರಬೇಕೋ ಅವರಿಗೆ ಸೇರಿದೆ, ನಾಳೆ ಮುಂಚೆ ನೀವು ಸಹ ನನ್ನ ಗಂಡ ಹಾಗೆ ಆಗ್ತೀರಾ ಅಂತ ಖುಷಿ ಪಡ್ತಾ ಇರ್ತಾಳೆ. ಒಂದು ಕಡೆ ಸಾಫ್ಟ್ವೇರ್ ಹುಡುಗ ಕೆಲಸ ಮಾಡೋಕ್ಕೆ ಅಂತ ಬರ್ತಿರ್ಬೇಕಾದ್ರೆ ಕೋಳು ಚುರುಮುರಿ ಹೊರಗಡೆ ಹೋಗ್ತಾ ಇರ್ತಾರೆ. ನಮ್ಮ ಡಯಟ್ ಪ್ಲ್ಯಾನ್ ಎಲ್ಲ ಹೇಗಿದೆ ಅಂತ ಅನ್ಬೇಕಾದ್ರೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀರಾ ಅನ್ಬೇಕಾದ್ರೆ ನಿಮ್ಮ ಡಯಟ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಆದರೆ ಎಂಥದ್ದು ಶೇಕ್ ಬೇಕು ಅಂತ ಅಂದಲ್ಲಪ್ಪ ಸಿಗ್ತಿಲ್ಲ, ನಮ್ಮ ಹುಡುಗರನ್ನ ಪೇಟೆಗೆ ಕಳ್ಸಿದ್ದೀನಿ ಅಂತ ಅನ್ಬೇಕಾದ್ರೆ ನೋ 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 ನಾನು ನೀನು ಶೇಕ ತಂದ್ಕೊಡ್ಲಿಲ್ಲ ಅಂತ ಅಂದರೆ ನಾನು ಕೆಲಸ ಮಾಡಲ್ಲ, ನಾನು ಬೇರೆ ಜಿಮ್ ಬಾಡಿ ಆಯಿತಾ, ಪ್ರೋಟೀನ್ ಇದ್ದರೆ ಅಷ್ಟೇ ನಾನು ಕೆಲಸ ಮಾಡೋದು ಅಂತ ಸಾಫ್ಟ್ವೇರ್ ಹುಡುಗ ಹೇಳ್ತಿರ್ಬೇಕಾದ್ರೆ ಇವನದೊಂದು ತಲೆನೋವು ಅಂತ ಬೈತಾ ಇರ್ತಾರೆ. ಅಷ್ಟೊತ್ತಿಗೆ ಶಂಕರ ಬಂದು ಕೆಲಸ ಎಲ್ಲ ಹೇಗೆ ನಡೀತಿದೆಯೋ ಅಂತ ಅನ್ಬೇಕಾದ್ರೆ ನಮ್ಮ ಹುಡುಗರು ಹಾಗೆ ನಿನ್ನ ಡಯಟ್ ಎಲ್ಲ ಚೆನ್ನಾಗಿ ನೋಡ್ಕೋತಿದ್ದಾರಾ ಅಂತ ಕೇಳ್ತಾ ಇರ್ತಾನೆ. ನೋಡಿ ಸರ್ ನಾನು ಡಯಟ್ ನೋಡ್ಕೋತಿಲ್ಲ ಅಂತ ಹೇಳ್ಬೇಕಾದ್ರೆ ಅಯ್ಯೋ ಅಣ್ಣ ಇವ್ನು ಎಂಥದ್ದು ಶೇಕ್ ಕೇಳಿದ್ನಲ್ಲ ಅದಿಲ್ವಂತೆ, ಅದಕ್ಕೆ ಟೌನಿಗೆ ಹೋಗಿ ತರಕ್ಕೆ ಅಂತ ಹುಡುಗರನ್ನ ಕಳಿಸಿದ್ದೀನಿ, ಅಷ್ಟೊತ್ತಕ್ಕ ಕೆಲಸ ನೋಡ್ಕೊಂತಂದರೆ ಇವನು ಇಷ್ಟು ಮಾತಾಡ್ತಾನೆ ಅಂತ ಕೋಳಿ ಹೇಳ್ತಾ ಇರಬೇಕಾದ್ರೆ ಶಂಕರ ಹೇಳ್ತಾ ಇರ್ತಾನೆ, ಹೇಳಿದಾರಲ್ವಾ ತಂದು ಕೊಡ್ತಾರೆ, ನೀನು ಮೊದಲು ಕೆಲಸನ ಮುಗಿಸು ಆಯಿತಾ, ಆ ಲೀಸ್ಟಲ್ಲಿ ಯಾರ್ಯಾರ ಹೆಸರಿದೆ, ಹಾಗೆ ಯಾರ್ಯಾರು ಫೋನ್ ಮಾಡ್ತಿದ್ದಾರೆ ಎಲ್ಲ ಡೀಟೇಲ್ಸ್ ನನಗೆ ಬೇಕು, ಅವರು ಎಷ್ಟೋ ಜನ ಜೀವಗಳ ಜೊತೆ ಆಟ ಆಡ್ತಿದ್ದಾರೆ, ಮೊದಲು ಕೆಲಸ ಮಾಡೋ ಸಾಫ್ಟ್ವೇರ್ ಅಂತ ಬೈತಿರ್ಬೇಕಾದ್ರೆ, ಸರ್ ನಾನು ಏನು ಮಾಡಲಿ, ಫೋನೆಲ್ಲ ಸ್ವಿಚ್ ಆಫ್ ಆಗಿದೆ, ಆದರೆ ಅದಕ್ಕೂ ಮುಂಚೆ ಯಾರಿಗೆ ಕಾಲ್ ಮಾಡಿದಾರೋ ಒಂದು ಸ್ವಲ್ಪ ಕಾಲ್ ಡೀಟೇಲ್ಸ್ನ ತೆಗೆಸಿದ್ರೆ ಖಂಡಿತ ಒಳ್ಳೇದಾಗುತ್ತೆ ಅಂದಾಗ ಬಾ ಬಾ ಹೋಗೋಣ ಅಂತ ಒಳಗಡೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ಒಂದು ಕಡೆ ಕೋಳಿ ಮಾತಾಡ್ತಾ ಇರ್ತಾನೆ, ಇವನು ತಿನ್ನೋಕ್ಕೋಸ್ಕರ ಹುಟ್ಟಿದಾನೆ ಅಂತ ಚುರುಮರಿಗೆ ಹೇಳ್ಕೊಂಡು ನಗಾಡ್ಕೊಂಡು ಬರ್ತಾ ಇರ್ತಾನೆ. ಹಾಗೆ ಇನ್ನೇನು ಮೆಹಂದಿ ಶಾಸ್ತ್ರ ಮಾಡಬೇಕು, ನೋಡಿದರೆ ಮೆಹಂದಿ ಹಾಕೋರು ಬಂದೇ ಇಲ್ವಲ್ಲ ಅಂತ ಗೌರಿ ಗಡಬಡ ಅಂತ ಕೋನ ತಗೊಂಡು ಬರ್ತಾ ಇರಬೇಕಾದ್ರೆ ಬಾವ ಕಾಲಿಗೆ ಸಿಕ್ಬಿಡ್ತಾರೆ. ಏನು ಬಾವ ನೀವು ಕಾಲು ಕಾಲಿಗೆ ಸಿಗ್ತಿರಲ್ಲ ಅಂತ ಅನ್ಬೇಕಾದ್ರೆ ಟೆನ್ನಿಸ್ ಕೃಷ್ಣ ಹೇಳ್ತಾ ಇರ್ತಾನೆ, ನಾನು ಸಿಗ್ತಾ ಇಲ್ಲ ತಾಯಿ, ನಿನ್ನೆಯಿಂದ ನೀನೇ ನನ್ನ ಕಾಲು ಕಾಲಿಗೆ ಸಿಗ್ತಿದ್ಯಾ ಅಂದಾಗ, ಅಯ್ಯೋ ನೀವು ಹೆಣ್ಣಿನ ಭಾವ ಹೆಂಗಿರಬೇಕು, ಮನೆಯೆಲ್ಲ ಸುತ್ತಾಡ್ಕೊಂಡು ಗುಡುಗುಡು ಅಂತ ಓಡಾಡ್ತಿರ್ಬೇಕು, ನೀವು ನೋಡಿದರೆ ಈ ರೀತಿ ಸಪ್ಪೆ ಮಾಡ್ಕೊಂಡಿದ್ದೀರಲ್ಲ, ಬನ್ನಿ ನಿಮಗೂ ಸಹ ನಾನು ಮೆಹಂದಿ ಹಾಕ್ತೀನಿ ಅಂತ ಅನ್ಬೇಕಾದ್ರೆ, ಬೇಡ ತಾಯಿ ಬೇಡ, ನಿನ್ನ ಸವಾಸನ ಬೇಡ, ಮೆಹಂದಿ ಹಾಕ್ತೀನಿ ಅಂತ ಹೋಗಿ ನನ್ನ ತಲೆ ತುಂಬ ಬಳದ್ಬಿಡ್ತೀಯಾ, ನಿನ್ನ ಸವಾಸ ಬೇಡ, ನಾನು ಹೋಗ್ತೀನಿ ಅಂತ ಟೆನ್ನಿಸ್ ಕೃಷ್ಣ ಓಡೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಮೆಹಂದಿ ಹಾಕೋರು ಬಂದ ತಕ್ಷಣ ಗೌರಿ ತುಂಬ ಖುಷಿಯಾಗಿ, ಸುನಂದಕ್ಕ ಗಂಗಾ ಎಲ್ಲರೂ ಬೇಗ ಬೇಗ ಬನ್ನಿ, ಮೆಹಂದಿ ಹಾಕೋರು ಬಂದಿದ್ದಾರೆ ಅಂತ ಅಂದಾಗ ಅವ್ರನ್ನ ತೋರಿಸಿ ಮೇಡಮ್ ಡಿಸೈನ್ ಅಂತ ಅನ್ಬೇಕಾದ್ರೆ ಈ ಕಡೆ ಗಂಗಾ ನೋಡ್ತಿರ್ಬೇಕಾದ್ರೆ ತಗೋಬಾ ನೀನು ಬೇಗ ಬೇಗ ನೋಡಲ್ಲ ಅಂತ ಅಂದ್ಬಿಟ್ಟು ಅವಳೇ ಒಂದೆರಡು ಡಿಸೈನ ಸೆಲೆಕ್ಟ್ ಮಾಡಿ ಇದನ್ನ ಹಾಕಿಸ್ಕೊ ಅಂತ ಅಂದಾಗ ಗಂಗಾ ತುಂಬ ಖುಷಿ ಪಟ್ಬಿಟ್ಟು ಮೆಹಂದಿ ಹಾಕಿಸ್ಕೊತಾ ಇರ್ತಾಳೆ. ಆದರೆ ಇನ್ನೊಂದು ಕಡೆ ಅದನ್ನೆಲ್ಲ ನೋಡಿದ ಕೋಳಿ ಚುರುಮುರಿ ಮಾತಾಡ್ಕೋತಾ ಇರ್ತಾರೆ. ನೋಡಿದ್ಲ ಅದಕ್ಕೇನೆ ಮುಂದೆ ನಿಂತು ಶಾಸ್ತ್ರ ಎಲ್ಲ ಮಾಡ್ತಾ ಇದ್ದಾರೆ, ಶಿವಪಾರ್ವತಿ ಇದ್ದಂಗೆ ಇವ್ರ ಮಧ್ಯೆ ಈ ಗಂಗಾ ಯಾಕಾದ್ರೂ ಬಂದ್ಲು ಅಂತ ಬೈಕೋತಾ ಇರ್ತಾರೆ. ಮತ್ತೆ ಹೇಳ್ತಾ ಇರ್ತಾರೆ, ನಮಗೆ ಎಷ್ಟು ನೋವಾಗ್ತಿದೆ ಅಂದಮೇಲೆ ನಮ್ಮ ಅತ್ತಿಗೆಗೆ ಎಷ್ಟು ನೋವಾಗ್ತಿದೆ, ನಮ್ಮ ಅತ್ತಿಗೆ ಯಾಕಾದ್ರೂ ಬಂದರು ಅಂತ ಇಬ್ಬರು ತುಂಬ ಬೇಜಾರು ಮಾಡ್ಕೋತಿರ್ಬೇಕಾದ್ರೆ ಭೈರದೇವಿ ಹೇಳ್ತಾ ಇರ್ತಾಳೆ, ಅಲ್ಲ ಮೆಹಂದಿ ಶಾಸ್ತ್ರ ಸ್ಟಾರ್ಟ್ ಆಗಿದೆ, ನಮ್ಮ ಭೈರವ ಯಾಕೆ ಇನ್ನೂ ಬಂದಿಲ್ವಲ್ಲ, ಕೋಳಿ ಚುರುಮುರಿ ಬೇಗ ಭೈರವನ ಕರ್ಕೊಬರ್ರೋ ಅಂತ ಹೇಳ್ತಿರ್ಬೇಕಾದ್ರೆ, ಅತ್ತೆ ಅತ್ತೆ ಬೇಡ ಬೇಡ ನೀವು ಹೋಗ್ಬೇಡಿ ಆಯಿತಾ, ನಾನೇ ಹೋಗಿ ಕರ್ಕೊಬರ್ತೀನಿ ಅಂತ ಕೋಳಿ ಚುರುಮುರಿ ನೀವು ಅಲ್ಲೇ ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇವಳು ಗುಡುಗುಡು ಅಂತ ಓಡ್ತಾ ಇರ್ತಾಳೆ. ಇದನ್ನ ನೋಡಿ ಭೈರದೇವಿ ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ. ಅಲ್ಲ ಗಂಗಾ ನೋಡ್ತಾ ನೋಡು, ಎಲ್ಲದಕ್ಕೂ ನಾನು ಮುಂದು ನಾನು ಮುಂದು ಅಂತ ಈ ಗೌರಿ ಹೋಗ್ತಿದ್ದಾಳಲ್ಲ, ಏನೋ ಪ್ಲ್ಯಾನ್ ಮಾಡಿದಾಳೆ ಅಂತ ನನಗನ್ನಿಸ್ತಿದೆ ಅಂತ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ಅತ್ತೆವ ನೀವು ತಲೆ ಕೆಡಿಸ್ಕೋಬೇಡಿ ಆಯಿತಾ, ಅವಳು ಯಾವ ಪ್ಲ್ಯಾನು ಸಹ ಮಾಡಿರಲ್ಲ, ಸುಮ್ಮನೆ ಆ ರೀತಿ ಹೇಳ್ತಿದ್ದಾಳೆ, ಆದರೆ ಖಂಡಿತ ಅವಳು ಮದುವೆಗೆ ಸಪೋರ್ಟ್ ಮಾಡೇ ಮಾಡಿರ್ತಾಳೆ, ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾ ಇರ್ತಾಳೆ. ಇಲ್ಲ ಕಣವ ನನಗೆ ಯಾಕೋ ತುಂಬ ಭಯ ಆಗ್ತಿದೆ ಅಂತ ಅಂದಾಗ, ಇಲ್ಲ ಅತ್ತೆವ ಅವಳು ಖಂಡಿತ ನಮ್ಮ ಮದುವೆಗೆ ಸಪೋರ್ಟ್ ಮಾಡೋಕೆ ಬಂದಿದ್ದಾಳೆ, ನೀವು ತಲೆ ಕೆಡಿಸ್ಕೋಬೇಡಿ ಆರಾಮಾಗಿರಿ ಅಂತ ಹೇಳಬೇಕಾದ್ರೆ, ನೀನೇ ಇಷ್ಟು ಆರಾಮಾಗಿರಿ ಅಂತ ಹೇಳ್ತಿದೆಯಲ್ಲ, ನಾನು ನಿನ್ನ ಆರಾಮಾಗಿರ್ತೀನಿ ಅಂತ ಅಂತಿರ್ಬೇಕಾದ್ರೆ ಇನ್ನೊಂದು ಕಡೆ ಗುಡುಗುಡು ಅಂತ ಶಂಕರ ರೂಮಿಗೆ ಬಂದುಬಿಟ್ಟು, ಶಂಕರವ್ರೆ ಶಂಕರವ್ರೆ ಏನು ಮಾಡ್ತಾ ಇದ್ದೀರಾ, ಅಲ್ಲಿ ನೋಡಿದರೆ ಮೆಹಂದಿ ಶಾಸ್ತ್ರ ರೆಡಿ ಆಗ್ತಿದೆ, ನೀವು ನೋಡಿದರೆ ಈ ರೀತಿ ಸಪ್ಪೆ ಕೂತಿದ್ದೀರಲ್ಲ, ಆಯಿತು ಬಿಡಿ ನೀವೊಂಥರ ರೆಡಿ ಆಗಲಿಲ್ಲ ಅಂದರೂ ತುಂಬ ಚೆನ್ನಾಗಿ ಕಾಣ್ತಿದ್ದೀರಾ ಅಂತ ಅನ್ಬೇಕಾದ್ರೆ ಏನು ಹೇಳ್ತಿದ್ದೀರಾ ಅಂತ ಕೇಳ್ತಾ ಇರ್ತಾನೆ. ಏನಿಲ್ಲ ಬಿಡಿ ಬೇಗ ಬೇಗ ರೆಡಿಯಾಗಿ ಬನ್ನಿ ಅಂದಾಗ, ನೀವು 5 ನಿಮಿಷ ಹೊರಗಡೆ ಇರಿ ನಾನು ಬರ್ತೀನಿ ಅಂತ ಹೇಳ್ತಾ ಇರ್ತಾನೆ. 5 ನಿಮಿಷದಲ್ಲಿ ನೀವು ಖಂಡಿತ ಬರಲ್ಲ, ಮೆಹಂದಿ ಶಾಸ್ತ್ರ ಮುಗಿದೋದ್ಮೇಲೆ ಬರ್ತೀರಾ ಅಂತ ಯಾಕೋ ನನಗೆ ಡೌಟ್ ಬರ್ತಿದೆ ಅಂತ ಗೌರಿ ಹೇಳ್ತಾ ಇರ್ತಾಳೆ. ನಾನೇ ರೆಡಿ ಮಾಡ್ತೀನಿ ಅಂತ ಈ ಕಡೆ ಕೂಮೆಲ್ಲ ತಂದು ಬಾಚಬೇಕಾದ್ರೆ ಕೈ ಹಿಡ್ಕೋತಾನೆ. ನೀವೇನು ರೆಡಿ ಮಾಡೋದು ಬೇಡ, ನಾನು ರೆಡಿ ಆಗ್ತೀನಿ ಅಂದಾಗ, ಇಲ್ಲ ನೀವು ಬೇಗ ರೆಡಿ ಆಗಲ್ಲ ಅಂದಾಗ, ನನ್ನ ಇಷ್ಟ ರೀ ನಾನು ಹೆಂಗಾದ್ರೂ ರೆಡಿ ಆಗ್ತೀನಿ ಅಂದಾಗ, ನೀವು ಬರಲಿಲ್ಲ ಅಂದರೆ ಅತ್ತೆ ಬೈತಾರೆ ಆಯಿತಾ, ಅತ್ತೆಗೆ ಹೇಳ್ತೀನಿ ತಡ್ರಿ ಅಂದ್ಬಿಟ್ಟು ಗಂಗಾ ಅತ್ತೆ ಅಂತ ಕೂಗಬೇಕಾದ್ರೆ ಸರಿ ಸರಿ ನೀವು ಹೆಂಗೆ ಹೇಳ್ತೀರ ಹಂಗೆ ಕೇಳ್ತೀನಿ ಅಂದಾಗ ಗುಡ್ ಬಾಯ್ ಅಂತ ತಲೆಯೆಲ್ಲ ಬಾಚ್ಬಿಟ್ಟು ಒಂದು ರೇಂಜಿಗೆ ಚೆನ್ನಾಗಿ ಕಾಣ್ತೀರಾ ಇರಿ ಇವಾಗ ಮೇಕಪ್ ಮಾಡ್ತೀನಿ ಅಂತ ಹೋಗ್ತಾ ಇರ್ತಾಳೆ. ನನಗಿದೆಲ್ಲ ಇಷ್ಟ ಇಲ್ಲ ಅಂದಾಗ ಅತ್ತೆ ಕೂಗ್ತೀನಿ ಅಂತ ಮತ್ತೆ ಹೇಳ್ತಿರ್ಬೇಕಾದ್ರೆ ಸರಿ ಆಯಿತು ಮಾಡಿ ಅಂತ ಶಂಕರ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮುಖಕ್ಕೆಲ್ಲ ಪೌಡರ್ ಹಾಕೋಕ್ಕೋಗಿ ಕಣ್ಣಿಗೆಲ್ಲ ಬಿದ್ದುಬಿಡುತ್ತೆ. ಆಗ ಅಮ್ಮ ಅಂತ ಕಿರ್ತಿರ್ಬೇಕಾದ್ರೆ ಉಜ್ಬೇಡಿ ಇರಿ ನಾನು ಊದ್ತೀನಿ ಅಂತ ಈ ಕಡೆ ಕಣ್ಣ ಉರುಪ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಗಂಗಾ ಬಾವ ಬಂದ್ಬಿಡ್ತಾನೆ. ಅದನ್ನು ನೋಡಿ ಅವನು ತಪ್ಪಾಗಿ ತಿಳ್ಕೊಬಿಟ್ಟು, ನನ್ನ ಗಂಗನಿಗೆ ಮೋಸ ಮಾಡ್ತಾ ಇದೆಯಾ ಅಲ್ವಾ, ಗಂಗನ ಮದುವೆ ಆಗೋ ಹುಡುಗನ ಬುಟ್ಟಿ ಹಾಕ್ಕೊಂಡು ಗೌರಿ ಈ ರೀತಿ ಮಾಡ್ತಾ ಇದೆಯಲ್ಲ, ಮಾಡ್ತೀನಿ ಇರು ಅಂತ ಅಂದ್ಬಿಟ್ಟು ಗಂಗನ ಹೇಳ್ಕೊ ಬರ್ತಾ ಇರ್ತಾನೆ. ಬಿಡಿ ಬಾವ ನಾನು ಮೆಹಂದಿ ಹಾಕಿಸ್ಕೋಬೇಕು ಅಂತ ಅನ್ಬೇಕಾದ್ರೆ ನಿನ್ನ ತಲೆಗೆ ಮೆಹಂದಿ ಹಚ್ಚುತ್ತಾರೆ ಇವರಿಬ್ಬರು ಸೇರಿಕೊಂಡು ಅಲ್ಲಿ ನೋಡು ಅಂತ ಅಂದಾಗ ಗಂಗಾ ಗೌರಿನ ನೋಡಿ ಶಾಕಾಗಿ ನಿಂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಗೌರಿ ಬೇಕು ಬೇಕು ಅಂತ ಹೇಳ್ತಾ ಇರ್ತಾಳೆ. ನೋಡಿ ಶಂಕರ ಅವರೇ, ಅಳೋದನ್ನೆಲ್ಲ ಮನಸ್ಸಲ್ಲಿ ಇಟ್ಕೋಬೇಡಿ, ಗಂಗಾ ತುಂಬ ಒಳ್ಳೆಯವಳು, ಅವಳು ನಿಮ್ಮ ಲೈಫಲ್ಲಿ ಬಂದಿರೋದು ತುಂಬ ಒಳ್ಳೆ ಅದೃಷ್ಟ ನಿಮಗೆ, ಹಾಗೆ ಹೇಗೆ ಅಂತ ಗಂಗನ ಬಗ್ಗೆ ಗುಣಗಾನ ಮಾಡ್ತಾ ಇರಬೇಕಾದ್ರೆ ಗಂಗನಿಗೆ ಮಾತ್ರ ತುಂಬ ಖುಷಿ ಆಗ್ತಿರುತ್ತೆ. ಏನು ಭಾವ ನೀವು ಸುಳ್ಳು ಸುಳ್ಳು ಹೇಳ್ತಾ ಇದ್ದೀರಾ, ತುಂಬ ಒಳ್ಳೆ ಅಂದರೆ ಒಳ್ಳೆ ಹುಡುಗಿ ಆಯಿತಾ, ಇಂಥ ಒಳ್ಳೆ ಹುಡುಗಿ ಮೇಲೆ ಈ ರೀತಿ ನೀವು ಸುಳ್ಳು ಹೇಳ್ತಿದ್ರಲ್ಲ, ಅವಳ ಬಗ್ಗೆ ನಾನು ತಪ್ಪಾಗಿ ತಿಳ್ಕೊಂಡಿದ್ದೆ, ಅವಳು ತುಂಬ ಒಳ್ಳೆಯವಳು, ನೀವು ಕುಡ್ದಿದ್ದೀರಾ ಅಂತ ಅನಿಸುತ್ತೆ, ಇನ್ಮೇಲೆ ಈ ರೀತಿ ಮಾಡಬೇಡಿ ಅಂತ ಭಾವನಿಗೆ ಬೈದು ಗಂಗಾ ಹೊರಟು ಹೋಗ್ತಾ ಇರ್ತಾಳೆ. ಆಗ ಶಂಕರ ಹೇಳ್ತಾ ಇರ್ತಾನೆ, ಸರಿ ನನ್ನ ಕಣ್ಣು ಸರಿ ಆಯಿತು, ಒಂದೆರಡು ನಿಮಿಷ ಹೋಗಿ ನಾನು ಬರ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ಮತ್ತೆ ಗೌರಿ ಹೇಳ್ತಾ ಇರ್ತಾಳೆ, ಇಂಥ ಒಳ್ಳೆ ಹುಡುಗನ್ನ ಅಂಥ ಕ್ರಿಮಿನಲ್ಗೆ ನಾನು ಬಿಟ್ಕೊಡ್ತಾ ಇದ್ದೀನಿ, ನಾನು ಬಿಟ್ಕೊಡಲ್ಲ, ಶಂಕರರು ಯಾವತ್ತು ನನ್ನವರು, ನಮ್ಮಿಬ್ಬರದು ಏಳೇಳು ಜನ್ಮದ ಪ್ರೀತಿ, ಪ್ರೀತಿ ನಿಜ ಆಗಿದ್ರೆ ಖಂಡಿತ ನನಗೆ ಸಿಗ್ತಾರೆ. ಈ ಮದುವೆ ಮನೆಯಲ್ಲಿ ಬಂದು ನಾನು ಮದುವೆ ನಿಲ್ಲಿಸ್ಬೇಕು ಅಂತ ಬಂದಿದ್ದೀನಿ, ನಾನು ಮಾಡ್ತಾ ಇರೋದು ತಪ್ಪಲ್ಲ, ಖಂಡಿತ ನನ್ನ ಗಂಡನ ನಾನು ಪಡ್ಕೊಂಡೇ ಪಡ್ಕೋತೀನಿ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಯೋಚನೆ ಮಾಡ್ತಾ ಇರ್ತಾಳೆ, ಒಂದು ವೇಳೆ ಈ ಕ್ರಿಮಿನಲ್ ಗಂಗಾ ಒಳ್ಳೆಯವಳಾಗಿದ್ರೆ ನಾನೇ ಶಂಕರನ ಬಿಟ್ಕೊಡ್ತಿದ್ದೆ, ಆದರೆ ಖಂಡಿತ ಹೇಳು ಒಳ್ಳೆಯವಳಲ್ವಾ ಅಲ್ಲ ಅಂದಮೇಲೆ ನಾನೇಗೆ ನನ್ನ ಶಂಕರನ ಬಿಟ್ಕೊಡೋಣ, ಬಿಟ್ಕೊಡೋ ಮಾತೇ ಇಲ್ಲ, ಯಾವತ್ತಿದ್ರು ನಾನು ಇದ್ರು ನನ್ನವನು ಅಂತ ಕೆಳಗಡೆ ಬಂದಾಗ ಎಲ್ಲ ಮೆಹಂದಿ ಶಾಸ್ತ್ರನ ಮಾಡ್ತಾ ಇರ್ತಾರೆ. ಶಂಕರವ್ರೆ ನೀವು ಬನ್ನಿ ಮೆಹಂದಿ ಹಾಕಿಸ್ಕೊಳ್ಳಿ ಅಂತ ಅಂದಾಗ ನನಗೆ ಇದರಲ್ಲಿ ಆಸಕ್ತಿ ಇಲ್ಲ ಆಯಿತಾ, ನೀವೇ ಹಾಕಿಸ್ಕೊಳ್ಳಿ ಅಂತ ಅಂದಾಗ ಅದೇಗಾಗುತ್ತೆ ಭೈರವ, ಗಂಡು ಹೆಣ್ಣು ಇಬ್ಬರು ಹಾಕಿಸ್ಕೋಬೇಕು ಅಂತ ಅಂದಾಗ ಸರಿ ಆಯಿತು ಅಂತ ಹಾಕಿಸ್ಕೊತಿರ್ಬೇಕಾದ್ರೆ ಗಂಗಾ ಈ ಡಿಸೈನ್ ತುಂಬ ಚೆನ್ನಾಗಿದೆ ಹಾಕಿಸ್ಕೊಳ್ಳಿ ಶಂಕರವ್ರೆ ಅಂತ ಅಂದಾಗ ಗೌರಿನೂ ಸಹ ತುಂಬ ಚೆನ್ನಾಗಿದೆ ಗಂಗಾ ನಿನ್ನ ಟೇಸ್ಟು, ಹಾಕಿಸ್ಕೊಳ್ಳಿ ಹಾಕಿಸ್ಕೊಳ್ಳಿ ಅಂತ ಹೇಳ್ತಿರ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ಹೆಣ್ಣಿಗೆ ಕೋನ ಹಾಕೋಕ್ಕೆ ಬಂದಿರೋ ಹುಡುಗಿರೆಲ್ಲ ಕೇಳ್ತಾ ಇರ್ತಾರೆ, ಮದುವೆ ಆಗ್ತಿದ್ದೀರಾ ಈ ಖುಷಿಗೆ ನನಗೇನೂ ಇಲ್ವಾ ಅಂತ ಅಂದಾಗ ಗೌರಿ ಇಟ್ಟಿರೋ ಆಧಾರ್ ಕಾರ್ಡ್ನ ನೋಡಿಬಿಟ್ಟು ಶಾಕಾಗಿ ಜೇಬಲ್ಲಿ ಕೈ ಹಾಕಿ ದುಡ್ಡು ಕೊಡೋಕ್ಕೆ ಅಂತ ಹೋಗಿ ಆಧಾರ್ ಕಾರ್ಡ್ನ ನೋಡಿ ಶಾಕಾಗಿ ಗೌರಿ ಮುಖನ ನೋಡ್ತಾ ನಿಂತ್ಕೊಬಿಡ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.